ನಮಸ್ತೆ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಉಚ್ಚಂಗಿದುರ್ಗದಲ್ಲಿ ಉಚಿತ ಹೃದಯ ತಪಾಸಣೆ ಶಿಬಿರ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ S S Narayana super speciality centre Davanagere, Samruddhi ಸಂಸ್ಥೆ ಹಳೆ ಕಡ್ಲೆಬಾಳ್ ಮತ್ತು ಶ್ರೀಯುತ ನಾಗರಸನಹಳ್ಳಿ ವೀರೇಶ್ ಎನ್ ಪಿ ದೇವರಬೆಳಕೆರೆ ಹಾಗೂ ಗ್ರಾಮ ಪಂಚಾಯಿತಿ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನೂರ ಹತ್ತಕ್ಕೂ ಅಧಿಕ ರೋಗಿಗಳು ತಪಾಸಣೆಗೊಳಗಾದರು. ಸುದ್ದಿಯ ವಿವರ ಮುಂದಿನ ಪುಟಗಳಲ್ಲಿ. ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಉಚಿತ ಹೃದಯ ತಪಾಸಣೆ ಶಿಬಿರ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಪಂಚ್ ಗ್ರಾಮ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ S S Narayan health super speciality centre Davanagere ಹಾಗೂ ಸಮೃದ್ಧಿ ಸಂಸ್ಥೆ ಹಳೆ ಕಡ್ಲಿಬಾಳ್ ಮತ್ತು ಶ್ರೀಯುತ ನಾಗರಸನಹಳ್ಳಿ ವೀರೇಶ್ ಎನ್ ಪಿ ದೇವರಕೆರೆ ಹಾಗೂ ಗ್ರಾಮ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಮುಖಂಡ ಶಿವಕುಮಾರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಊರಿನ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನರು ಬಡವರಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗೆ ಎಸ್ ಎಸ್ ಆಸ್ಪತ್ರೆಗೆ ಬಂದಾಗ ಉಚಿತವಾಗಿ ತಪಾಸಣೆ ನೀಡಿ ನಮ್ಮ ಊರಿನಲ್ಲಿ ಹೆಚ್ಚು ಹೆಚ್ಚು ಆರೋಗ್ಯ ಶಿಬಿರಗಳು ನಡೆಯಲಿ, ಶಿಬಿರಕ್ಕೆ ಬೇಕಾಗುವ ಮೂಲಭೂತ ಸೌಕರ್ಯಗಳನ್ನು ನಮ್ಮ ಊರಿನಿಂದ ಸಹಕಾರ ನೀಡುತ್ತೇವೆ ಎಂದು ಹೇಳಿದರು. ಡಾಕ್ಟರ್ ರಾಕೇಶ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತಗಳು ಹೆಚ್ಚಾಗಿದ್ದು ಮುಂಜಾಗೃತವಾಗಿ ತಪಾಸಣೆ ಮಾಡಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಯಾವ ಕಾಯಿಲೆಗಳು ಯಾವ ಕಾರಣಕ್ಕೆ ಬರುತ್ತವೆ ಎಂಬುದು ಗೊತ್ತಾಗುವುದಿಲ್ಲ. ಈ ಶಿಬಿರದಲ್ಲಿ ಬಿ ಪಿ, ಸಕ್ಕರೆ ಕಾಯಿಲೆ, ಇ ಸಿ ಜಿ ತಪಾಸಣೆಗೊಳಪಡಿಸಲಾಗುವ ಆಗುವುದು. ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಬಂದು ತಪಾಸಣೆಗೆ ಒಳಪಡಬೇಕೆಂದು ಹೇಳಿದರು. ಈ ಶಿಬಿರದಲ್ಲಿ ನೂರ ಹತ್ತಕ್ಕೂ ಹೆಚ್ಚು ರೋಗಿಗಳಿಗೆ ತಪಾಸಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ಸಾಕಮ್ಮ ಸಿದ್ದಪ್ಪ, Gangamma Ramesh, Mamata Siddesh, Pujar Dandappa, P D O Shivakumar Naik, doctor Shakuntala, doctor Hamsa, Gauri Ashok, Samruddhi ಸಂಸ್ಥೆ ಹಳೆ ಕಡ್ಲಿಬಾಳ್, ಈರಣ್ಣ ನಾರಾಯಣ ಆಸ್ಪತ್ರೆ, ಆಶಾ ಕಾರ್ಯಕರ್ತೆಯರು, ಸಿಬ್ಬಂದಿ ವರ್ಗ, ರೋಗಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ತಕ್ಷಣ ಎಲ್ಲರಿಗೂ ಭಯ ಇದೆ, ಹಾರ್ಟ್ ಅಟ್ಯಾಕ್ ಟೈಮ್ ಇಲ್ಲ, ಹಾರ್ಟ್ ಅಟ್ಯಾಕ್ ಈಗ ಇದು ಇಲ್ಲ, ಹಾರ್ಟ್ ಅಟ್ಯಾಕ್ ದುಡ್ಡು ಜಾಸ್ತಿ ಆಗುತ್ತೆ ಹಂಗೆ ಇಲ್ಲ, ಆ ಥರ ಏನು ಸಮಸ್ಯೆ ಇಲ್ಲ. ಹಾರ್ಟ್ ಅಟ್ಯಾಕ್ ಬಂದ್ರೆ ಟ್ರೀಟ್ಮೆಂಟ್ ಇದೆ. ಆದಷ್ಟು ಬೇಗ ನಾವು ಅದನ್ನ ಗುರ್ತಿಡಿದ್ರೆ, ಆದಷ್ಟು ಬೇಗ ಚಿಕಿತ್ಸೆ ಕೊಟ್ರೆ, ಒಳ್ಳೆ ರೀತಿಯಿಂದ ಚಿಕಿತ್ಸೆ ತಗೊಂಡ್ರೆ ಚೆನ್ನಾಗಿರುತ್ತೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಆ, ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ತೋರಿಸ್ಕೋಬೇಕು.
ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವದ ಪರವಾಗಿ ಅಭಿನಂದನೆಗಳನ್ನ ಮಾತು ಸಲ್ಲಿಸ್ತಾ ಇದ್ದೀನಿ.
ಬಾ.
ಸರಿ ಸರಿ ಸರಿ. ಹಾಂ ಹಾಂ ಹಳೆ ಜೋಳ ಓಡ್ ನೋಡಕ್ಕೆ ಬರ್ತಾನೆ. ಬರ್ಲೇನ್ರಿ ಮಹೇಶ್? ಬರ್ಲೇನಪ್ಪ?
Sir, thank you.
ಬರ್ತೀನಿ, ಹಂಸ ಬರ್ತೀನಿ, ಬರ್ತೀನಿ ಡಾಕ್ಟ್ರೇ, ಬರ್ತೀನಿ.